ಈಗ ಹೈದರಾಬಾದಲ್ಲಿ ಸಾಧನ ಅವರು ಎಷ್ಟು ಸಿನಿಮಾಗಳು ಮಾಡ್ತಾ ಇದ್ದಾರೆ, ಏನೇನು ಆಗ್ತಿದೆ?
ಓಕೆ, ನಾನು ಹೈದ್ರಾಬಾದಲ್ಲಿ ತೆಲುಗಲ್ಲಿ ಒಂದೆರಡು ಮೂವಿಗೆ ಸೈನ್ ಮಾಡಿದ್ದೀನಿ. ನಾನು ತೆಲುಗಂತ ಅಷ್ಟೇ ಅಲ್ಲ, ಈವನ್ ಚೆನ್ನೈ, ಬಾಂಬೆಗೆ ಹೋಗಿ ಹಿಂದಿ ಮೂವೀಸು, ತಮಿಳ್ ಮೂವೀಸಲ್ಲಿ ಕೂಡ ಟ್ರೈ ಮಾಡಿದ್ದೆ. ಸೊ ಇವಾಗ ನನಗೇನಂದರೆ I want to become an actress. So ಅದು ಯಾವ ಫೀಲ್ಡ್ ಅನ್ನೋದು ಸಂಬಂಧ ಇರೋದಿಲ್ಲ. ಫಸ್ಟ್ ನಾವೇನಂತ ನಾವು ಪ್ರೂವ್ ಮಾಡ್ಕೊಂಡ್ಮೇಲೆ ನಮಗೆಲ್ಲ ಇಂಡಸ್ಟ್ರಿಯಿಂದನೂ ಆಫರ್ಸ್ ಬರುತ್ತೆ. ಸೊ ನಾನು ಕನ್ನಡದಲ್ಲಿ ಒಂದು ಪ್ರಾಜೆಕ್ಟ್ ಮಾಡಿಲ್ಲ, because ಇವಾಗ ಬಂದಿರೋ ಪ್ರಾಜೆಕ್ಟ್ ನಾನು ಡೆಫಿನೆಟಾಗಿ ಮಾಡ್ತೀನಿ. ಸೊ ತೆಲುಗಲ್ಲಿ ನಾನು ಸೈನ್ ಮಾಡಿರೋ ಪ್ರಾಜೆಕ್ಟ್ಸ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಬಟ್ ಟಿ ಸೀರೀಸ್ಗೆ ನಾನು ಸಾಂಗ್ಸ್ ಎಲ್ಲ ಮಾಡಿದ್ದೀನಿ, ಅದು ಯೂಟ್ಯೂಬಲ್ಲಿ ಇರುತ್ತೆ, ಹೋಗಿ ನೋಡ್ಬೋದು ನೀವು.
ಓಕೆ, ಈಗ ಕನ್ನಡದಲ್ಲಿ ಯಾವ ಸಿನಿಮಾ ಅಂತ ಕೇಳ್ಬೋದಾ ಆಫರ್ ಬಂದಿರತಕ್ಕಂಥದ್ದು?
ಅಂದರೆ
ನೀವು ಹೈದರಾಬಾದಿಂದ ಇಲ್ಲಿವರೆಗೂ ಯಾತಕ್ಕೋಸ್ಕರ ಬಂದಿದ್ದೀರಿ ಆ್ಯಂಡ್ ಯಾವ ಪ್ರಾಜೆಕ್ಟು, ಯಾರು?
ಡೈರೆಕ್ಟರ್ ರಘುವೀರ್ ಅಂತ ನನಗೆ ಇನ್ಸ್ಟಾಗ್ರಾಮಲ್ಲಿ ಟೆಕ್ಸ್ಟ್ ಮಾಡಿದರು. ಅವ್ರದ್ದೊಂದು ಮೂವಿ ಕೂಡ ಇದೆ, ಮಿಸ್ಟರ್ ರಾಮಚಾರಿನ ಅಂತ, ಯಶ್ ಅವ್ರದ್ದಲ್ಲ, ಬೇರೆ ಮೂವಿ ರಿಲೀಸ್ ಆಗಿದೆ. ಅವರು ನನಗೆ ಆಡಿಷನ್ಗೆ ಕರೆದಿರೋದು. ಸೊ ಮೋಸ್ಟ್ಲಿ ನಾನು ನಾಳೆ ಆ ಮೂವಿ ಆಡಿಷನ್ಗೆ ಹೋಗಿ ಅಟೆಂಡ್ ಮಾಡ್ಬೋದು.